ಇವು ಬಿಡಿ, ಏನಿವು ಬಿಡಿಯನ್ನ ಸೂಚಿಸ್ತವೆ. ಹಳದಿ ಕ್ಯೂಬ್ಗಳು ಅಂತ ಕರೀತಾರೆ ಇವನ್ನ. ಹಳದಿ ಕ್ಯೂಬ್ಗಳು ಬಿಡಿಯನ್ನ ಸೂಚಿಸ್ತವೆ.
ಅಯ್ಯೋ ಸುಮ್ಮನ.
ಇವು ಹಳದಿ ಕ್ಯೂಬ್ಗಳು. ಇವು ನೀಲಿ ರಾಡ್ಗಳು 10ನ್ನ ಸೂಚಿಸ್ತವೆ. 10 ಈ ಸ್ಥಾನ ಸೂಚಿಸ್ತವೆ. ಚಿತ್ರ ಕೊಟ್ಟ ನೋಡಿ ಇಲ್ಲಿ 10ನ್ನ. ಇದು 1 10, 20, ಇದು ಎರಡಿದ್ರೆ ಎಷ್ಟಾಗುತ್ತೆ? 20. ಮೂರಿದ್ರೆ ಎಷ್ಟಾಗುತ್ತೆ?
30,
ನಾಲ್ಕಿದ್ರೆ ಎಷ್ಟಾಗುತ್ತೆ?
40.
ಆ ಥರ ಇವು ಗೊತ್ತಾ? ಇವನ್ನ ನಾವು ನೀಲಿ ರಾಡ್ಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ನೀಲಿ ರಾಡ್ಗಳು. ಇವು 10ನ್ನ ಸೂಚಿಸ್ತವೆ, ಇವು ಬಿಡಿಯನ್ನ ಸೂಚಿಸ್ತವೆ, ಇವು 10ನ್ನ ಸೂಚಿಸ್ತವೆ. ಇನ್ನ 100 ಸ್ಥಾನವನ್ನ ಹಸಿರು ಪ್ಲೇಟ್ಗಳು ಸೂಚಿಸ್ತವೆ. ನೋಡಿ ಇವು, ಇದು 100 ಸ್ಥಾನ. ಇದು ಒಂದಿದ್ರೆ 100 ಅಂತ ಅರ್ಥ. ಒಂದಿದ್ರೆ ಎಷ್ಟಿದು? 100. ಎರಡಿದ್ರೆ 200. ವೆರಿ ಗುಡ್. ಮೂರಿದ್ರೆ 300. ನಾಲ್ಕಿದ್ರೆ 400. ಈ ತರ ಇವು ಐದಿದ್ರೆ 500, ಆರಿದ್ರೆ 600, 700, ಏಳಿದ್ರೆ 700, ಎಂಟಿದ್ರೆ 800. ಆ ಥರ ಇದು ಘನ ಕ್ಯೂಬ್ ಅಂತ ಕರಿತೀವಿ. ಕೆಂಪು ಘನ. ಇದು ಕೆಂಪು ಘನ 1000 ಸ್ಥಾನವನ್ನು ಸೂಚಿಸುತ್ತೆ. ಎಷ್ಟು ಸ್ಥಾನ ಸೂಚಿಸುತ್ತೆ? 1000. ಇಂಥವನ್ನ 1000 ಜೋಡಿಸಿದ್ರೆ ಇದು ಒಂದಾಗುತ್ತೆ. ಈ ಥರದವು ಈ ಥರ ಜೋಡಿಸಿದ್ರೆ ಗೊತ್ತಾ? ಇಂಥ 10 ಜೋಡಿಸಿದ್ರೆ ಇದಾಗುತ್ತೆ. ಆ ಥರದವನ್ನ ಇಲ್ಲಿ 1000 ಘನ, ಇದು ಕ್ಯೂಬ್ ಅಂತ ಕರಿತೀವಿ. ಇವು ಸ್ಥಾನ ಬೆಲೆ ನಿಮಗೆ ಪರಿಚಯ ಮಾಡಿಕೊಡ್ತವೆ. ಈ ಬಿಡಿ ಸ್ಥಾನ ಅಂದ್ರೆ 1, 2 ಹೇಳಿದ್ರೆ ಬಿಡಿ ಅಲ್ವಾ? 3, 4, 5, 6, 7, ನೋಡಿ 8, 9. ನೋಡಿ 9 ಅಷ್ಟೇ ಬಿಡಿ ತಕ. 10 ನಾವು ಹಾಕಿದ್ರೆ ಇದು ಇಲ್ಲಿರಲ್ಲ, ಇಲ್ಲಿ ಬರುತ್ತೆ. ಇವನ್ನ ಇಲ್ಲಿ ಇಡಕ್ಕೆ ಬರಲ್ಲ ಈ ಸ್ಥಾನಕ್ಕೆ. ಇದ್ರ ಬದಲಿಗೆ, 10ರ ಬದಲಿಗೆ ಇದನ್ನ ಇಡ್ತೀವಿ ನಾವು ಅವಾಗ. ಇದು 10 ಅಂತ ಅರ್ಥ. ಈ 10ಕ್ಕೆ ಸಮ ಇದು. ಈ 10ಕ್ಕೆ ಇದು ಸಮ. ಬೇಕಾದ್ರೆ ಹಿಂಗೆ ಜೋಡಿಸಿದ್ರೆ ಸಮವಾಗಿ ಕೂತ್ಕೊಳತ್ತೆ. ಅದಕ್ಕೆ 10ಕ್ಕೆ ಇದು ಸಮ. ನೋಡಿ 10 ಇದಾಯಿತು. ಈಗ 10, ಈಗ ಇದು ಬರೀ 10, ಇದು 1, ಇದು 0, ಏನಿಲ್ಲ ಅಂದ್ರೆ 0. ಇಲ್ಲಿ 10 ರಾಡ್ ಒಂದಿದೆ, ಅದೇ 10 ಬರೀತೀವಿ ನೋಡಿ, 1 0 ಬರೀ ಹೊತ್ತಾ ಇದು 20 ಆಗುತ್ತೆ ಅಲ್ವಾ? 20. ನೋಡಿ ಈಗ ಇದೆಷ್ಟಾಯ್ತು? 21 ಆಯ್ತು. 20 1 21 ಅಲ್ವಾ? ಈಗ ಎಷ್ಟಾಯ್ತು?
22, 23, 24,
ಈಗ ಎಷ್ಟಾಯ್ತು? ಈಗ ಎಷ್ಟಾಯ್ತು? ಈಗ ಎಷ್ಟಾಯ್ತು? 25. ನೋಡಿ ಈ ಥರ 25 ಬರೀದ್ರೆ ಇವನ್ 2 ಇಡಬೇಕು, ಇವನ್ 5 ಇಡಬೇಕು, 25 ಆಗುತ್ತೆ. ಇದು ಸ್ಥಾನ ಬೆಲೆ. ಇದೇ ಥರ ಇಟ್ಕೊಂಡು ಹೋಗಿ 20, 30, 40, 50, 60, 70, 80, 90, 100. ಈ 100ನ್ನು ಇಟ್ಟಾಗ ಇಲ್ಲಿ ಇಡಕ್ಕೆ ಬರಲ್ಲ. ಈ 100 ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. ಇವನ್ ಇಲ್ಲಿ ಇಡಕ್ಕೆ ಬರಲ್ಲ. ಇವಾಗ ಸಮನಾಗಿ ಇದೊಂದು ಪ್ಲೇಟಲ್ಲಿ ಇಡ್ತೀವಿ 100 ಅಂತ. ಈ 10 ಇದ್ರೆ ಇದಕ್ಕೆ ಸಮ ಇದೆ, ಇವೆರಡು ಒಂದೇ. ಇದು 10 ಇದಕ್ಕೆ ಸಮ 100. ನೋಡಿ ಬೇಕಾದ್ರೆ ಅಂತ 100 ಕಡ್ಡಿ ಕರೆಕ್ಟ್ ಆಗವೆ. 10 ಕಡ್ಡಿ ನೋಡಿ ಇದೇ ಥರ ಇವನು ಕಟ್ ಮಾಡಿ ಇದೇ ಥರ ಬರ್ತವೆ. ಹಿಂಗೆ ಕಟ್ ಮಾಡಿರಲ್ವಾ? 1, 2, 3, 4, 5, 6, 7, 8, 9, 10. ನೋಡಿ ಕರೆಕ್ಟ್ 100 ಅಲ್ವಾ? ಇವು 100, ಇದು ಒಂದಿದ್ರು 100. ಈಗ 200, ಮೂರಿದ್ರೆ ನಾಲ್ಕಿದ್ರೆ 400, ಐದಿದ್ರೆ 500.
ಎರಡಿದ್ರೆ 200, 300, 400, 500,
ಈಗ 500 ಇದೆ ಅಲ್ವನಪ್ಪ? ಇದೊಂದು ಇಲ್ಲಿ ಇಕ್ತೀನಿ, ಎಷ್ಟಾಗುತ್ತೆ?
501,
10. 500 ಒಂದಲ್ಲ, 510. ಇದು 10 ಸಾವಿರ ಅಲ್ವಾ? ಇದು 510. 5 1 0. ನೋಡಿ ಇಲ್ಲಿ ಏನೂ ಇಲ್ಲ, 0, ಇಲ್ಲಿ ಒಂದಿದೆ, ಇಲ್ಲಿ ಐದಿದೆ, 510. ಈಗ ಇದನ್ನಿಕ್ಕಿದ್ರೆ 511 ಆಗುತ್ತೆ. ಇಲ್ಲೊಂದು ಇಲ್ಲೊಂದು 511, 512 ಅಲ್ವಾ? ನೋಡಿ ಈಗ ಇಲ್ಲಿಗೆ ನಿಕ್ಕಿರೆ 520, 520.
20, 530,
ಈಗ ಇಕ್ಕಿರೆ 530 ಅಲ್ವಾ? ಈಗ ಇಕ್ಕಿರೆ 531, 530.
1, 532,
ಈಗ ಇಕ್ಕಿರೆ 532 ಅಲ್ವಾ? ಈಗ ಇಕ್ಕಿರೆ 533. ನೋಡಿ ಈ ಥರ ಇದನ್ನು ನೀವು ಕಲ್ಕಂತ ಹೋಗ್ಬೋದು ಅಲ್ವಾ? ನೋಡಿ ಈಗ ಇದೇ ಥರ 500 ಇಕ್ಕಿದೀವಿ, 600, 700, 800, 900, 1000. ಈ 1000 ಎಲ್ಲಿಗೆ ಹೋಗ್ಬೇಕು? ಇಲ್ಲಿಗೆ ಹೋಗ್ಬೇಕು. ಇದ್ರ ನಿಕ್ಕಂಗಿಲ್ಲ, ಇದೇ ಥರ ಇದು ನಿಕ್ಬೇಕು. ಇದ್ರ ಬದಲಿಗೆ ಇದು 1000. ನೋಡಿ ಎರಡು ಎಷ್ಟು ಸಮ, ಕರೆಕ್ಟಾಗಿ ಸಮ ಇದೆ. ಅದು ಕುಂಡ್ರಿಸಿದ್ರೆ ಇದಕ್ಕಿದು ಹೋಲಿಕೆ ಆಗುತ್ತೆ. ಅದರಿಂದ ಇದರ ಬದಲಿಗೆ ನಾವು 1000ದ ಒಂದು ಘನವನ್ನು ಇಡ್ತೀವಿ. ಇದು 1000, ಇಲ್ಲಿಟ್ಟರು 1000. ನೋಡಿ 1000 ಸ್ಥಾನದಲ್ಲಿ ಒಂದೈತೆ, ಇದು ತಂದು ಒಂದೈತೆ, ಇಲ್ಲಿ 0 0 0 1 0 0 0 1000. 1000 ಅಲ್ವಾ? ಈಗ ನಾವು ಎರಡಿದ್ರೆ ನಿಮ್ದು ಇಲ್ಲ, ಆದ್ರೆ ನಾವು ಕಲ್ಪನೆ ಮಾಡಿ ಇನ್ನೊಂದು ಇದು ಕಡೆ ಐತೆ ಅಂದ್ರೆ ಎರಡಿದ್ರೆ ಎಷ್ಟಾಯ್ತು? 2000. ಎರಡಿದ್ರೆ ಎಷ್ಟಾಯ್ತು?
2000, 3000, 4000,
ಮೂರಿದ್ರೆ, ನಾಲ್ಕಿದ್ರೆ, ಒಂಬತ್ತಿದ್ರೆ ಇಂಥವು.
9000,
ವೆರಿ ಗುಡ್. ಇಂಥ ಒಂಬತ್ತಿದ್ರೆ 9000 ಆಗ್ತದೆ.
9000,
ಈಗ ಇಲ್ಲಿ ಒಂದಿದೆ, 1000 ಅನ್ಕೋಣ, 1000. ಈಗ ಎಷ್ಟಾಯ್ತು?
1100,
1100 ಹತ್ತಲ್ಲ, 1100, 1010 ಅಲ್ಲ. ನೋಡಿ ಇದು 100 ಸ್ಥಾನ ಅಲ್ವಾ? ನೋಡು 1 1 0 0. ನೋಡಿ ಇಲ್ಲಿ ಒಂದೈತಿ, ಇಲ್ಲಿ ಒಂದೈತಿ, ಇಲ್ಲಿ 0 0. 1100, 1100.
100, 1500, 1300, 1400, 1500, 1510,
ಇದೆಷ್ಟಾಯ್ತು? ವೆರಿ ಗುಡ್. ಇದೆಷ್ಟಾಯ್ತು? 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 ಈಗ ಎಷ್ಟಾಯ್ತು? ವೆರಿ ಗುಡ್. 1510, 1510. ಈಗ ಎಷ್ಟಾಯ್ತು?
1520, 1530,
ವೆರಿ ಗುಡ್. ಈಗ ಎಷ್ಟಾಯ್ತು? 30. ವೆರಿ ಗುಡ್. ಈಗ ಎಷ್ಟಾಯ್ತು?
1540, 1550,
40. ಈಗ ಎಷ್ಟಾಯ್ತು? 1550. ಈಗ ಎಷ್ಟಾಯ್ತು?
1510,
551, 1551, 1552, 1553, 1554 ಅಲ್ವಾ? ಈ ತರ ನಾವು ಸ್ಥಾನ ಬೆಲೆನ ಕಲ್ಪನೆ. ಈಗ ನೀವು ಸ್ಥಾನ ಬೆಲೆ ಯಾವ ಕಲ್ಪನೆ ಬಂತಲ್ವಾ? ಕಟ್ ಮಾಡೋದು ಸಾಕು.